ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ. ಸೊ ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾನೇ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಮೊದಲು ಇವರ ಪರಿಚಯನ ಮಾಡಿಕೊಳ್ಳೋಣ. ಇವರ ವೈಯಕ್ತಿಕ ಪರಿಚಯ. ಹೆಸರು ಸ್ವಾತಿ ಪೂಜಾರಿ, ಊರು ಮೈಸೂರು, ವಯಸ್ಸು ಮೂವತ್ತು ವರ್ಷ ತುಂಬಿದೆ. ವಿದ್ಯಾ ಅರ್ಹತೆ ಬಿ ಎ ಮಾಡಿದ್ದಾರೆ. ತಂದೆ ಶಾಂತಕುಮಾರ್, ತಾಯಿ ವಂದನಾ. ಮೈ ಬಣ್ಣ ಗೋಧಿ ಬಣ್ಣ. ಸಮಸ್ಯೆ ಗಂಡ ನಿಧನರಾಗಿದ್ದಾರೆ. ಹವ್ಯಾಸ ಸ್ವಂತ ವ್ಯಾಪಾರ ಮಾಡುವುದು. ಹುಡುಗನ ಗುಣಗಳು ಹೀಗಿರಲಿ: ಆರೋಗ್ಯವಂತ ಸದೃಢ ಹುಡುಗ ಆಗಿರಬೇಕು. ಪ್ರೀತಿಯಿಂದ ನೋಡಿಕೊಳ್ಳಲು ಗೊತ್ತಿರಬೇಕು. ಜಾತಿ ಯಾವುದೇ ಇರಲಿ, ಎಲ್ಲಾ ಜಾತಿ ನಡೆಯುತ್ತೆ. ಕೇಳಿದಷ್ಟು ಸುಖ ಕೊಟ್ಟು ಮನಸ್ಸಿಗೆ ತೃಪ್ತಿ ನೀಡಬೇಕು. ಕೆಟ್ಟ ಹವ್ಯಾಸಗಳು ಯಾವುದೇ ಕಾರಣಕ್ಕೂ ಇರಬಾರದು. ಕನ್ನಡದವರೇ ಆಗಿರಬೇಕು, ಬೇರೆಯವರಿಗೆ ಅವಕಾಶ ಇಲ್ಲ. ನಲವತ್ತು ವರ್ಷದ ಒಳಗಿನವರು ಮಾತ್ರ ಇರಬೇಕು. ಬೇಕು ಬೇಡಗಳು ಪೂರೈಸುವ ಸಾಮರ್ಥ್ಯ ಇರಬೇಕು. ನಿಮಗೆ ಸಿಗುವ ಸವಲತ್ತುಗಳು: ವ್ಯಾಪಾರ ಮಾಡುವ ಆಸೆ ಇದ್ದರೆ ಹಣದ ಬಗ್ಗೆ ಚಿಂತೆ ಬೇಡ. ಕಷ್ಟ ಸುಖಕ್ಕೆ ಭಾಗಿಯಾಗಿರುತ್ತೇನೆ. ಬಂದು ಹೋಗುವ ಚಾರ್ಜ್ ನಾನೇ ಕೊಡ್ತೀನಿ. ನಿಮ್ಮ ಮೇಲೆ ಭರವಸೆ ಬಂದ ಮೇಲೆ ಕೆಲಸನೂ ಕೊಡ್ತೀನಿ. ಅದರ ಜೊತೆ ಬೈಕ್ ವ್ಯವಸ್ಥೆ ಕೂಡ ಮಾಡಿಕೊಡ್ತೀನಿ. ನನ್ನ ಪ್ರೀತಿ ಉಳಿಸಿಕೊಂಡರೆ ಸಾಕು. ಇರಲು ಮನೆ, ಕೆಲಸ, ಊಟದ ವ್ಯವಸ್ಥೆ ಎಲ್ಲವನ್ನ ನಾನೇ ನೋಡಿಕೊಳ್ಳುತ್ತೇನೆ. ನನಗೆ ಪ್ರೀತಿಯ ಅವಶ್ಯಕತೆ ಇದೆ, ದುಡ್ಡಿನ ಅವಶ್ಯಕತೆ ಇಲ್ಲ. ನಾಲ್ಕು ಜನರೊಂದಿಗೆ ಮಾತನಾಡುವಾಗ ನಿಮ್ಮ ವರ್ತನೆ ಹೀಗಿದ್ದರೆ ಚೆನ್ನ. ಮೊದಲನೆಯದು, ಬೇರೆಯವರು ಮಾತನಾಡುವಾಗ ಅರ್ಧಕ್ಕೆ ಮಾತನಾಡಬಾರದು. ಎರಡನೆಯದು, ಬೇರೆಯವರ ಮಾತನ್ನು ಕೇಳುವ ಸಹನೆ ಇರಬೇಕು. ಮೂರನೆಯದು, ನಿಮ್ಮ ಮಾತಿನ ಅಗತ್ಯ ಅನಿವಾರ್ಯ ಇದ್ದರೆ ಮಾತ್ರ ಮಾತನಾಡಬೇಕು. ಕೊನೆ ಪಕ್ಷ ನಿಮ್ಮ ಮಾತಿಗೆ ಅಲ್ಲಿ ಗೌರವ ಮನ್ನಣೆಗಳಾದರೂ ಇರಬೇಕು. ನಾಲ್ಕನೆಯದು, ವ್ಯಕ್ತಿಗತ ಟೀಕೆ ನಿಂದನೆ ಸಲ್ಲದು. ಐದನೆಯದು, ಆಡುವ ಮಾತು ಬೇರೆಯವರನ್ನು ನೋಯಿಸದಂತೆ ಇರಬೇಕು. ಆರನೆಯದು, ಮಾತನಾಡುವಾಗ ಸಮಯ ಪ್ರಜ್ಞೆ ಅವಶ್ಯಕ. ಏಳನೆಯದು, ಸಂದರ್ಭಕ್ಕೆ ತಕ್ಕಂತೆ ಮಾತನಾಡಬೇಕು. ಅನಾವಶ್ಯಕ ಮಾತುಗಳು ಬೇಡ. ಎಂಟನೆಯದು, ಮಾತು ಸ್ಪಷ್ಟವಾಗಿರಬೇಕು. ಒಂಬತ್ತನೆಯದು, ಮಾತನಾಡುವಾಗ ಉಳಿದವರ ಪ್ರತಿಕ್ರಿಯೆ ಹೇಗಿರುತ್ತದೆ ಅಂದು ಗಮನಿಸಬೇಕು. ಹತ್ತನೆಯದು, ಮುಖ ಗಂಟಿಕ್ಕಿ ಮಾತನಾಡಬಾರದು. ಹನ್ನೊಂದನೆಯದು, ಮಾತು ವಾದ ಮಾಡುವಂತಿರಬಾರದು. ಮಾತಿನಲ್ಲಿ ಅಹಂ ಇರಬಾರದು. ಹನ್ನೆರಡನೆಯದು, ಮಾತನಾಡುವಾಗ ಸಂಕೋಚಿತ ಮನೋಭಾವ ಬಿಟ್ಟು ಹೃದಯ ಶ್ರೀಮಂತಿಕೆಯಿಂದ ತೋರಿಸಬೇಕು. ಹದಿಮೂರನೆಯದು, ಮಾತು ತಿಳಿ ಹಾಸ್ಯದಿಂದ ಕೂಡಿದ್ದು ಸ್ನೇಹಪೂರ್ವಕವಾಗಿರಬೇಕು. ಹದಿನಾಲ್ಕನೆಯದು, ಆಡುವ ಪ್ರತಿ ಮಾತಿನಲ್ಲೂ ಆತ್ಮವಿಶ್ವಾಸವಿರಬೇಕು. ಈ ಮೇಲಿನ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡರೆ ಎಂಥವರ ಸ್ನೇಹ ಬೇಕಾದರೂ ಸಂಪಾದಿಸಬಹುದು. ಅಲ್ಲದೆ ಒಳ್ಳೆಯ ಮಾತುಗಾರರಾದರೂ ಆಗಬಹುದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವರಿಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದೀವಿ. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ.
ಹಾಗೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದವರಿದ್ರೆ ನಮ್ಮ ಚಾನಲ್ಗೆ ಜಾಯಿನ್ ಆಗಿ. ಜಾಯಿನ್ ಆಗುವುದರಿಂದ ಅವರ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ, ನೇರವಾಗಿ ಮಾತಾಡಬಹುದು. ಧನ್ಯವಾದಗಳು.